ನಮಸ್ಕಾರ ವೀಕ್ಷಕರೇ, ನೀವೆಲ್ಲರೂ ಸಹ ಹೇಗಿದ್ದೀರಾ? ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ನಾವು ಅಂದ್ಕೊಳ್ತೀವಿ. ವೀಕ್ಷಕರೇ, ನಮ್ಮ ಒಂದು ಚಾನಲಲ್ಲಿ ಬಂದ್ಬಿಟ್ಟು ನೀವು ಬೇರೆ ಬೇರೆ ರೀತಿಯಾದಂಥ ಸರಳವಾದ ವಶೀಕರಣಗಳನ್ನು ನೀವು ನೋಡ್ಕೊ ಬರ್ತಾ ಇದ್ದೀರಾ, ಹೌದಲ್ವಾ? ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾನು ಬಂದು ಹೇಳ್ತಾ ಇರುವಂಥ ಒಂದು ಸರಳವಾದ ವಶೀಕರಣ ಯಾವುದಪ್ಪ ಅಂತೇಳಿದ್ರೆ, ನೀವು ಇಷ್ಟಪಡುವ ವ್ಯಕ್ತಿಯನ್ನು ಜೀವನ ಪೂರ್ತಿ ನಿಮ್ಮ ವಶ ಹೇಗೆ ಮಾಡ್ಕೊಳ್ಳೋದು ಅನ್ನೋದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಈ ಒಂದು ವಶೀಕರಣ ತುಂಬ ಸರಳ ಹಾಗೂ ಪ್ರಭಾವಶಾಲಿಯಾದಂಥ ವಶೀಕರಣ. ಇದಕ್ಕೆ ಬೇಕಾಗಿರೋದು ಹನ್ನೊಂದು ಮೆಣಸು, ಒಂದು ಲೋಟ ನೀರು ಅಷ್ಟೇ, ಓಕೆನಾ? ಹಾಗಾದರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡಿ. ಮೊದಲಿಗೆ ನೀವೇನಪ್ಪ ಮಾಡಿ ಅಂತ ಹೇಳಿದ್ರೆ, ಅರ್ಧ ಲೋಟ ನೀರಲ್ಲಿ ಈ ಹನ್ನೊಂದು ಮೆಣಸನ್ನು ಹಾಕಿ. ಹಾಕುವಾಗ ಈ ಹನ್ನೊಂದು ಮೆಣಸು ಸಹ ತಳಭಾಗದಲ್ಲಿ ಇರುವ ಹಾಗೆ ನೀವು ನೋಡ್ಕೋಬೇಕು. ಕೆಲವೊಂದು ಮೆಣಸು ನೀರಲ್ಲಿ ಹಾಕಿದ ತಕ್ಷಣ ಮೇಲೆ ಬರುತ್ತೆ ಅಲ್ವಾ, ಆ ಯಾವುದೆಲ್ಲ ಮೇಲೆ ಬಂದಿದೆಯೋ ಆ ಮೆಣಸನ್ನು ತೆಗೆದ್ಬಿಟ್ಟು ಹೊರಗಡೆ ಹಾಕ್ಬಿಟ್ಟು ಮತ್ತೆ ಬೇರೆ ಮೆಣಸನ್ನು ಹಾಕಿ. ಆದರೆ ಆ ನೀರಲ್ಲಿ ನೀವು ಹಾಕುವಾಗ ಖಂಡಿತ ಅದರಲ್ಲಿ ಹನ್ನೊಂದು ಮೆಣಸು ಬಂದ್ಬಿಟ್ಟು ತಳಭಾಗದಲ್ಲಿ ಇರುವ ಹಾಗೆ ನೀವು ನೋಡ್ಕೋಬೇಕು. ಆಮೇಲೆ ಏನಪ್ಪ ಮಾಡಿ ಅಂತ ಹೇಳಿದ್ರೆ, ಅದನ್ನು ಆ ನೀರಿನಿಂದ ಹೊರಗೆ ತೆಗೆದು ನೀವು ಇಷ್ಟಪಡುವ ವ್ಯಕ್ತಿಯ ಹೆಸರನ್ನು ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಇದನ್ನು ನೀವು ಯಾವ ದಿನ ಮಾಡಿದ್ರೆ ತುಂಬ ಪವರ್ಫುಲ್ಲು ಅಂತ ಹೇಳಿದ್ರೆ, ಇದನ್ನು ಬಂದು ನೀವು ಪೌರ್ಣಮಿಯ ದಿನ ಇದನ್ನು ನೀವು ಮಾಡಬೇಕು. ನೀವು ಈ ಮೆಣಸನ್ನು ಏನಪ್ಪ ಮಾಡಿ ಅಂದರೆ ಅಲ್ಲಿ ಇಲ್ಲಿ ಬಿಸಾಕೋದು ಅದನ್ನು ಏನು ಮಾಡೋಕ್ಕೆ ಹೋಗ್ಬೇಡಿ. ಈ ಒಂದು ಮೆಣಸನ್ನು ನೀವು ಬೆಂಕಿಯಲ್ಲಿ ಹಾಕ್ಬಿಟ್ಟು ಸುಟ್ಬಿಡಿ, ಓಕೆ? ಆ ಬೆಂಕಿಯಲ್ಲಿ ಹಾಕುವಾಗ ಈ ಮೆಣಸನ್ನು ನೀವು ಇಷ್ಟಪಡುವ ವ್ಯಕ್ತಿಯನ್ನು ಮನಸ್ಸಲ್ಲಿ ಅನ್ಕೋಬೇಕು. ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಖಂಡಿತ ಬಂದ್ಬಿಟ್ಟು ಅವ್ರಿಗೆ ಎಷ್ಟೇ ದೂರ ಇದ್ರೂ ಸಹ, ಎಲ್ಲೇ ಇದ್ರೂ ಸಹ ಅವರು ಖಂಡಿತ ನಿಮ್ಮ ಹತ್ರ ಬಂದೇ ಬರ್ತಾರೆ ಕಣ್ರಿ. ಆದ್ದರಿಂದ ಈ ಒಂದು ಸರಳವಾದಂಥ ವಶೀಕರಣವನ್ನು ನೀವು ಒಂದ್ಸರಿ ಮಾಡಿ ನೋಡಿ. ಯಾವುದೇ ಒಂದು ವಶೀಕರಣವನ್ನು ಸಹ ನೀವು ಮಾಡುವಾಗ ಮನೆಯಲ್ಲಿ ಬಂದ್ಬಿಟ್ಟು ಯಾರೂ ಇಲ್ದಿರುವ ಸಮಯದಲ್ಲಿ, ರಾತ್ರಿಯ ಸಮಯದಲ್ಲಿ ನೀವು ಇದು ಮಾಡೋದ್ರಿಂದ ತುಂಬ ಉಪ ಉಪಯುಕ್ತ. ಯಾಕಂದರೆ ಯಾರಾದರೂ ನೋಡಿದ್ರೆ ಮತ್ತೆ ಪ್ರಶ್ನೆ ಮಾಡ್ತಾರೆ, ಅದೇನು ಇದೇನು ಅಂತ ಹೇಳ್ಬಿಟ್ಟು ಅಲ್ವಾ. ಯಾವುದೇ ಒಂದು ಕೆಲಸವನ್ನು ಸಹ ನಾವು ಮಾಡುವಾಗ ಯಾರಾದರೂ ಒಂದು ಪ್ರಶ್ನೆ ಕೇಳಿದ್ರೆ ಆ ಕಾರ್ಯ ಆಗಲ್ಲ ಅಂತಲೂ ಸಹ ಹೇಳ್ತಾರೆ. ಅದರಿಂದ ನೀವು ಬಂದು ಒಂದು ಒಳ್ಳೆ ಕಾರ್ಯಕ್ಕೋಸ್ಕರ ಈ ಒಂದು ವಶೀಕರಣವನ್ನು ನೀವು ಮಾಡೋದ್ರಿಂದ ಖಂಡಿತ ಇದು ನಿಮಗೆ ಪ್ರತಿಫಲವನ್ನು ಕೊಟ್ಟೆ ಕೊಡುತ್ತೆ ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.